Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಕುಂಭಕರ್ಣನ ಭಯದಿಂದ ಓಡಿಹೋದ ವಾನರರಿಗೆ ಅಂಗದನಿಂದ ಪ್ರೋತ್ಸಾಹ, ಕುಂಭಕರ್ಣನಿಂದ ವಾನರರ ಸಂಹಾರ, ವಾನರರ ಪಲಾಯನ, ಅಂಗದನ ಪ್ರೋತ್ಸಾಹದಂತೆ ಮತ್ತೆ ವಾನರರ ಆಗಮನ ಎಂಬ ಅರವತ್ತ ಆರನೆಯ ಸರ್ಗಕ್ಕೆ ಸ್ವಾಗತ. ಸಲಂಘಯಿತ್ವಾ ಪ್ರಾಕಾರಂ ಗಿರಿಕೂಟೋಪಮೋ ಮಹಾ ನಿರ್ಯಯೌ ನಗರಾತ್ ಪೂರ್ಣಂ ಕುಂಭಕರ್ಣೋ ಮಹಾಬಲಂ. ಪರ್ವತ ಶಿಖರದಂತಿದ್ದ ಕುಂಭಕರ್ಣನು ಲಂಕೆಯ ಎತ್ತರವಾಗಿದ್ದ ಪ್ರಾಕಾರವನ್ನು ಕಾಲುಗಳಿಂದಲೇ ದಾಟಿ ನಗರದಿಂದ ಬಹಳ ವೇಗವಾಗಿ ಹೊರಟನು. ಗರ್ಜನೆಗಳಿಂದ ಸಿಡಿಲುಗಳನ್ನೇ ಮೀರಿಸುವನೋ ಎಂಬಂತೆ, ಪರ್ವತಗಳನ್ನೇ ಧ್ವಂಸ ಮಾಡುವನೋ ಎಂಬಂತೆ ಸಮುದ್ರದಲ್ಲಿಯೂ ಪ್ರತಿಧ್ವನಿಯನ್ನುಂಟು ಮಾಡುತ್ತಿದ್ದ ಕುಂಭಕರ್ಣನು ಗಟ್ಟಿಯಾಗಿ ಗರ್ಜಿಸಿದನು. ವರುಣೇಂದ್ರ ಯಮರಿಂದಲೂ ಅವಧ್ಯನಾದ ಭಯಂಕರವಾದ ಕಣ್ಣುಗಳಿರುವ ರಾಕ್ಷಸನು ಬರುತ್ತಿರುವುದನ್ನು ನೋಡಿ ವಾನರ ಸೈನಿಕರೆಲ್ಲರೂ ಪಲಾಯನ ಮಾಡಿದರು. ಸೈನಿಕರು ಮತ್ತು ದಳಪತಿಗಳು ಓಡುತ್ತಿರುವುದನ್ನು ನೋಡಿ ರಾಜಕುಮಾರನಾದ ಅಂಗದನು ನಲ, ನೀಲ, ಗವಾಕ್ಷ ಮತ್ತು ಮಹಾಬಲನಾದ ಕುಮುದ ಇವರಿಗೆ ಹೇಳಿದನು. ಆತ್ಮಾನಮತ್ರ ವಿಸ್ಮೃತ್ಯ ವೀರ್ಯಾಣ್ಯಭಿಜಾನಿ ವೀರ್ಯಾಣ್ಯಭಿ ಜನಾನಿ ಚ ಕ್ವಗಚ್ಛತ ಭಯತ್ತ ಭಯತ್ರಸ್ತಾಹ ಪ್ರಾಕೃತ ಹರಯೋ ಯಥಾ. ವಾನರ ವೀರರೇ, ನಿಮ್ಮ ಉತ್ತಮ ಕುಲವನ್ನು ಮತ್ತು ಅಲೌಕಿಕವಾದ ಪರಾಕ್ರಮವನ್ನು ಮರೆತು ಸಾಧಾರಣ ಕಪಿಗಳಂತೆ ಏಕೆ ಓಡಿ ಹೋಗುತ್ತಿರುವಿರಿ? ಸೌಮ್ಯರೇ, ಈಗಲೇ ಎಲ್ಲರೂ ಒಂದಿಂದುರುಗಿರಿ. ಪ್ರಾಣಗಳನ್ನು ರಕ್ಷಿಸಿಕೊಳ್ಳಲು ಓಡುತ್ತಿರುವಿರೇನು? ಅದರ ಅವಶ್ಯಕತೆಯು ನಮಗಿಲ್ಲ. ರಾಕ್ಷಸರು ನಮ್ಮೊಡನೆ ಯುದ್ಧ ಮಾಡಲು ಖಂಡಿತವಾಗಿಯೂ ಸಮರ್ಥರಾಗಿಲ್ಲ. ಮಾಯೆಯನ್ನು ಆಶ್ರಯಿಸಿ ನಮ್ಮನ್ನು ಭಯಪಡಿಸಲು ದೊಡ್ಡ ದೊಡ್ಡ ರೂಪಗಳನ್ನು ಧರಿಸಿ ಬಂದಿದ್ದಾರೆ. ನಮ್ಮನ್ನು ಭಯಪಡಿಸಲು ಕೃತ್ರಿಮವಾಗಿ ಧರಿಸಿರುವ ರೂಪವಿದು. ಮಹತ್ತರವಾಗಿ ಎದ್ದು ಬಂದಿರುವ ರಾಕ್ಷಸರ ಈ ಬೆದರು ಗೊಂಬೆಯನ್ನು ಪರಾಕ್ರಮದಿಂದ ಧ್ವಂಸ ಮಾಡೋಣ. ಎಲ್ಲರೂ ಕೂಡಲೇ ಹಿಂದಿರುಗಿರಿ. ಬಹಳ ಕಷ್ಟದಿಂದ ಸಮಾಧಾನಗೊಳಿಸಲ್ಪಟ್ಟ ವಾನರ ಸೈನಿಕರು ಎಲ್ಲ ಕಡೆಗಳಿಂದಲೂ ಬಂದು ಸೇರಿ ವೃಕ್ಷಗಳನ್ನು ಕೈಗಳಲ್ಲಿ ಹಿಡಿದು ರಣರಂಗದಲ್ಲಿ ಯುದ್ಧ ಸನ್ನದ್ಧರಾಗಿ ನಿಂತರು. ಅನಂತರ ವಾನರರು ಮದೋದಕವನ್ನು ಸುರಿಸುತ್ತಿರುವ ಆನೆಗಳಂತೆ ಪರಮ ಕ್ರುದ್ಧರಾಗಿ ಕುಂಭಕರ್ಣನನ್ನು ಎತ್ತರವಾದ ಪರ್ವತ ಶಿಖರಗಳಿಂದಲೂ ಬಂಡೆಗಳಿಂದಲೂ ಪುಷ್ಪಿತವಾದ ಅಗ್ರಭಾಗಗಳಿಂದ ಕೂಡಿದ ವೃಕ್ಷಗಳಿಂದಲೂ ಪ್ರಹರಿಸಿದರು. ಆದರೆ ಅದರಿಂದ ಕುಂಭಕರ್ಣನು ಸ್ವಲ್ಪವೂ ವಿಚಲಿತನಾಗಲಿಲ್ಲ. ಅವನ ಶರೀರದ ಮೇಲೆ ಬೀಳುತ್ತಿದ್ದ ಬಂಡೆಗಳೇ ಒಡೆದು ಹೋಗುತ್ತಿದ್ದವು. ಹೂಗಳಿಂದ ಪರಿಪೂರ್ಣವಾಗಿದ್ದ ವೃಕ್ಷಗಳು ಭಗ್ನವಾಗಿ ನೆಲದ ಮೇಲೆ ಬೀಳುತ್ತಿದ್ದವು. ಪರಮ ಕ್ರುದ್ಧನಾದ ಕುಂಭಕರ್ಣನು ಮಹಾಬಲಿಷ್ಠರಾದ ವಾನರ ಸೈನಿಕರನ್ನು ಹಬ್ಬುತ್ತಿರುವ ಕಾಡುಗಿಚ್ಚು ಅರಣ್ಯಗಳೆಲ್ಲವನ್ನೂ ಸುಟ್ಟು ಹಾಕಿಬಿಡುವಂತೆ ಪ್ರಯತ್ನ ಪೂರ್ವಕವಾಗಿ ಧ್ವಂಸ ಮಾಡುತ್ತಿದ್ದನು. ಪರಾಜಿತರಾದ ಹಲವಾರು ವಾನರ ಸೈನಿಕರು ರಕ್ತದಿಂದ ತೊಯ್ದು ಕೆಂಪು ಹೂಗಳಿಂದ ತುಂಬಿರುವ ವೃಕ್ಷವು ಕೆಳಕ್ಕೆ ಬೀಳುವಂತೆ ಭೂಮಿಯಲ್ಲಿ ಬಿದ್ದಿದ್ದರು. ಪ್ರಾಣ ಭಯದಿಂದಾಗಿ ಹಾರಿ ಹೋಗುತ್ತಿದ್ದ ವಾನರ ಸೈನಿಕರು ಹಿಂದೆ ಮುಂದೆ ಪಕ್ಕೆಗಳಲ್ಲಿ ಏನಿರುವುದೆಂಬುದನ್ನು ನೋಡುತ್ತಿರಲಿಲ್ಲ. ಹೀಗಾಗಿ ಕೆಲವು ವಾನರ ಸೈನಿಕರು ಸಮುದ್ರದಲ್ಲಿ ಬಿದ್ದರು, ಕೆಲವರು ಆಕಾಶಕ್ಕೆ ಹಾರಿದರು. ರಾಕ್ಷಸನು ಲೀಲಾಜಾಲವಾಗಿ ವಾನರ ಸೈನಿಕರನ್ನು ಸಂಹರಿಸುತ್ತಿದ್ದನು. ಪ್ರಾಣ ಭಯದಿಂದ ಅಳಿದುಳಿದ ವಾನರರು ಯಾವ ಮಾರ್ಗದಿಂದ ಲಂಕೆಗೆ ಬಂದಿದ್ದರೋ ಅದೇ ಮಾರ್ಗವನ್ನು ಹಿಡಿದು ಓಡಿ ಹೋಗುತ್ತಿದ್ದರು. ಖಿನ್ನ ಮುಖರಾಗಿದ್ದ ವಾನರ ಸೈನಿಕರು ಭಯದಿಂದ ಹಳ್ಳದರ ಸ್ಥಳಗಳಿಗೆ ಓಡಿ ಹೋಗುತ್ತಿದ್ದರು. ಕರಡಿ ಸೈನಿಕರು ಮರಗಳನ್ನು ಹತ್ತಿದರು, ಕೆಲವರು ಪರ್ವತಗಳನ್ನು ಆಶ್ರಯಿಸಿದರು, ಕೆಲವು ವಾನರ ಸೈನಿಕರು ಸಮುದ್ರದಲ್ಲಿ ಮುಳುಗಿದರು, ಕೆಲವರು ಪರ್ವತದ ಗುಹೆಗಳಲ್ಲಿ ಅವಿತುಕೊಂಡರು, ಕೆಲವರು ಭಯದಿಂದಲೇ ಕೆಳಕ್ಕೆ ಬಿದ್ದು ಬಿಟ್ಟರು, ಕೆಲವರು ಒಂದು ಸ್ಥಳದಲ್ಲಿ ನಿಲ್ಲದೆ ಒಂದೊಂದು ಕಡೆಗೂ ಓಡುತ್ತಲೇ ಇದ್ದರು, ಕೆಲವರು ಭೂಮಿಯ ಮೇಲೆ ಪ್ರಾಣಗಳನ್ನು ತೊರೆದು ಬಿದ್ದರು, ಕೆಲವರು ಸತ್ತವರಂತೆ ಉಸಿರು ಹಿಡಿದು ಮಲಗಿದ್ದರು. ವಾನರ ಸೈನಿಕರು ಹೀಗೆ ಚದುರಿದ ಚದುರಿದುದನ್ನು ನೋಡಿ ಅಂಗದನು ಪುನಃ ಹೇಳಿದನು, ವಾನರ ಶಿರೋಮಣಿಗಳೇ, ನಿಲ್ಲಿರಿ, ಓಡಿ ಹೋಗಬೇಡಿರಿ, ನಾವೆಲ್ಲರೂ ಒಟ್ಟಿಗೆ ಯುದ್ಧ ಮಾಡೋಣ. ನೀವು ಈ ಭೂಮಂಡಲವನ್ನೇ ಸುತ್ತಾಡಿದರೂ ಓಡುತ್ತಿರುವ ನಮಗೆ ಆಶ್ರಯವು ಸಿಕ್ಕುವುದೆಂದು ನಾನು ಭಾವಿಸುವುದಿಲ್ಲ. ಆದುದರಿಂದ ಎಲ್ಲರೂ ಹಿಂದಿರುಗಿರಿ. ಸುಗ್ರೀವನ ಆಜ್ಞೆಯನ್ನು ಮೀರಿ ಪಲಾಯನ ಮಾಡುತ್ತಿರುವ ನೀವು ಎಲ್ಲಿಗೆ ಹೋದರೂ ಪ್ರಾಣಗಳನ್ನು ಉಳಿಸಿಕೊಳ್ಳಲು ಸಾಧ್ಯವಿರುವುದೇ? ಎದುರಿಸಲು ಅಸಾಧ್ಯವಾದ ವೇಗ ಮತ್ತು ಪರಾಕ್ರಮಗಳಿರುವ ನೀವೇನಾದರೂ ಆಯುಧಗಳನ್ನು ತ್ಯಜಿಸಿ ಯುದ್ಧ ಭೂಮಿಯಿಂದ ಓಡಿಹೋದರೆ ನಿಮ್ಮ ಪತ್ನಿಯರೇ ನಿಮ್ಮನ್ನು ಪರಿಹಾಸ್ಯ ಮಾಡುತ್ತಾರೆ. ನೀವು ಬದುಕಿದ್ದರೂ ಮುಂದೆ ಆ ಅಪಹಾಸ್ಯವು ನಿಮಗೆ ಅತ್ಯಂತ ದುಃಖಪ್ರದವಾಗುತ್ತದೆ. ನೀವೆಲ್ಲರೂ ಬಹಳ ದೀರ್ಘಕಾಲದಿಂದ ಬೆಳೆದು ಬಂದಿರುವ ಮಹತ್ತಾದ ವಂಶದಲ್ಲಿ ಹುಟ್ಟಿರುವಿರಿ. ಸಾಧಾರಣ ಕಪಿಗಳಂತೆ ನೀವು ಎಲ್ಲಿಗೆ ಓಡಿ ಹೋಗುವಿರಿ? ನೀವೇನಾದರೂ ಪರಾಕ್ರಮವನ್ನು ತೊರೆದು ಭಯದ ಕಾರಣದಿಂದ ಓಡಿ ಹೋದರೆ ನೀವೆಲ್ಲರೂ ಅನಾರ್ಯರಾಗುವಿರಿ. ಜನ ಸಮೂಹದಲ್ಲಿ ಕುಳಿತಾಗ ಪ್ರಚಂಡ ವೀರರೆಂದು ರಾಕ್ಷಸರೆಲ್ಲರನ್ನು ಕ್ಷಣಮಾತ್ರದಲ್ಲಿ ಧ್ವಂಸ ಮಾಡಿಬಿಡುವುದಾಗಿಯೂ ನೀವೆಲ್ಲರೂ ಹೇಳಿಕೊಳ್ಳುತ್ತಿದ್ದೀರಿ. ನಿಮ್ಮ ಉದಾರವಾದ ಮತ್ತು ಹಿತಕರವಾದ ಆ ಆತ್ಮಶ್ಲಾಘನೆಯ ಮಾತುಗಳೆಲ್ಲವೂ ಈಗ ಎಲ್ಲಿ ಹೋದವು? ಭೀರೋ ಪ್ರವಾದ ಶ್ರೂಯಂತೆ ಯಸ್ತು ಜೀವತಿ ಧಿಕ್ಕೃತಃ ಮಾರ್ಗ ಸತ್ಪುರುಷೈರ್ಜುಷ್ಟಃ ಸೇವ್ಯತಾಂ ತ್ಯಜ್ಯತಾಂ ಭಯಂ. ಯಾವನು ಸತ್ಪುರುಷರಿಂದ ತಿರಸ್ಕರಿಸಲ್ಪಟ್ಟವನಾಗಿ ಜೀವಿಸಿರುವನೋ ಅಂತಹವನು ಯುದ್ಧದಲ್ಲಿ ಹೇಡಿಯಂತೆ ಓಡಿಹೋದನೆಂಬ ನಿಂದಾತ್ಮಕವಾದ ಮಾತುಗಳನ್ನು ಯಾವಾಗಲೂ ಕೇಳುತ್ತಲೇ ಇರಬೇಕಾಗುತ್ತದೆ. ಆದುದರಿಂದ ನೀವೆಲ್ಲರೂ ಭಯವನ್ನು ಪರಿತ್ಯಜಿಸಿ ಸತ್ಪುರುಷರು ಅನುಸರಿಸಿದ ಮಾರ್ಗವನ್ನೇ ಆಶ್ರಯಿಸಿರಿ. ಶಯಾಮಹೇಥ ನಿಹತಾ ಪೃಥಿವ್ಯಾಂ ಅಲ್ಪಜೀವಿತಾಃ ದುಷ್ಪ್ರಾಪಂ ಬ್ರಹ್ಮಲೋಕಂ ವಾ ಪ್ರಾಪ್ನುಮೋ ಪ್ರಾಪ್ನುಮೋ ಯಧಿಸೂದಿತಾಃ. ನಾವು ಯುದ್ಧದಲ್ಲಿ ಹತರಾಗಿ ಅಲ್ಪಾಯುಗಳಾಗಿ ರಣರಂಗದಲ್ಲಿಯೇ ಮಲಗೋಣ. ಸಾಮಾನ್ಯರಿಂದ ಹೊಂದಲು ಅಸಾಧ್ಯವಾದ ಬ್ರಹ್ಮಲೋಕವನ್ನು ಪಡೆದುಕೊಳ್ಳೋಣ. ಅವಾಪ್ನುಯಾಮ ಕೀರ್ತಿಂ ವಾ ನಿಹತ್ವಾ ಶತ್ರುಮಾಹವೇ ನಿಹತಾ ವೀರಲೋಕಸ್ಯ ಭೋಕ್ಷ್ಯಾಮೋ ವಸುವಾನರಾಹ.
ಶತ್ರುವನ್ನು ಯುದ್ಧದಲ್ಲಿ ಸಂಹರಿಸಿ ಶಾಶ್ವತವಾದ ಕೀರ್ತಿಯನ್ನಾದರೂ ಪಡೆದುಕೊಳ್ಳೋಣ. ಹಾಗಲ್ಲದೆ ನಾವೇ ಏನಾದರೂ ಯುದ್ಧದಲ್ಲಿ ಮರಣ ಹೊಂದಿದರೆ ವೀರಲೋಕದಲ್ಲಿ ಲಭಿಸುವ ಭೋಗೈಶ್ವರ್ಯಗಳನ್ನು ಅನುಭವಿಸೋಣ. ಉರಿಯುತ್ತಿರುವ ಬೆಂಕಿಯ ಬಳಿಗೆ ಬಂದ ಪತಂಗದ ಹುಳುವು ಬದುಕಿ ಉಳಿಯದಂತೆ ಕುಂಭಕರ್ಣನು ರಾಮನನ್ನು ನೋಡಿದ ನಂತರ ಜೀವಸಹಿತ ಹಿಂದಿರುಗುವುದಿಲ್ಲ. ಪಲಾಯನೇನ ಚೋದ್ದಿಷ್ಟ ಪ್ರಾಣಾನ್ ರಕ್ಷಾಮಹೇ ವಯಂ ಏಕೇನ ಬಹವೋ ಭಗ್ನ ಯಶೋ ನಾಶಂ ಗಮಿಷ್ಯತಿ. ಮಹಾವೀರರೆಂದು ಪರಿಗಣಿತರಾಗಿರುವ ನಾವು ಒಬ್ಬ ವ್ಯಕ್ತಿಯಿಂದ ಭಗ್ನರಾಗಿ ಪಲಾಯನ ಮಾಡಿ ಪ್ರಾಣಗಳನ್ನು ರಕ್ಷಿಸಿಕೊಂಡೆವಾದರೆ ಇದುವರೆಗೆ ಗಳಿಸಿರುವ ಯಶಸ್ಸೆಲ್ಲವೂ ನಾಶವಾಗಿ ಬಿಡುತ್ತದೆ. ಸುವರ್ಣಮಯವಾದ ತೋಳ್ಬಳಗಳನ್ನು ಧರಿಸಿದ್ದ ಅಂಗದನು ಹೀಗೆ ಸೈನಿಕರನ್ನು ಯುದ್ಧಕ್ಕೆ ಹಿಂದಿರುಗುವಂತೆ ಪ್ರೋತ್ಸಾಹಿಸುತ್ತಿರಲು ಓಡಿ ಹೋಗುತ್ತಿದ್ದ ವಾನರರು ಶೂರರಿಗೆ ಉಚಿತವಲ್ಲದ ಈ ಮಾತನ್ನು ಹೇಳಿದರು. ಯುವರಾಜ, ರಾಕ್ಷಸ ಕುಂಭಕರ್ಣನು ನಮ್ಮನ್ನು ಭಯಂಕರವಾದ ರೀತಿಯಲ್ಲಿ ಸಂಹಾರ ಮಾಡುತ್ತಿದ್ದಾನೆ. ಆದುದರಿಂದ ಅವನೆದುರಿಗೆ ಯುದ್ಧಕ್ಕೆ ನಿಲ್ಲಲು ಇದು ಸಮಯವಲ್ಲ. ಆದುದರಿಂದಲೇ ಓಡಿ ಹೋಗುತ್ತಿದ್ದೇವೆ. ದಯಿತಂ ಜೀವಿತಂ ಹಿನಃ, ನಮಗೆ ಎಲ್ಲ ವಸ್ತುಗಳಿಗಿಂತಲೂ ನಮ್ಮ ಜೀವಿತವೇ ಅತ್ಯಂತ ಪ್ರಿಯವಾದ ವಸ್ತುವಾಗಿದೆ. ಹೀಗೆ ಹೇಳಿದ ವಾನರ ದಳಪತಿಗಳು ಭಯಂಕರನಾದ ಭಯಂಕರವಾದ ಕಣ್ಣುಗಳಿಂದ ಕೂಡಿದ್ದ ಕುಂಭಕರ್ಣನು ತಮ್ಮನ್ನು ಬೆನ್ನಟ್ಟಿ ಬರುತ್ತಿರುವುದನ್ನು ಕಂಡು ದಿಕ್ಕಾಪಾಲಾಗಿ ಓಡಿಹೋದರು. ಆದರೂ ಅಂಗದನು ಅವರನ್ನು ಬಿಡಲಿಲ್ಲ. ಯುಕ್ತಿಯುಕ್ತವಾದ ಮತ್ತು ಸಾಂತ್ವನದ ಮಾತುಗಳಿಂದಲೂ ವಾಲಿ ವಧೆ, ಖರ ದೂಷಣರ ವಧೆ ಇವೇ ಮುಂತಾದ ನಿದರ್ಶನಗಳಿಂದಲೂ ಅವರೆಲ್ಲರನ್ನೂ ಹಿಂದಕ್ಕೆ ಕರೆಸಿದನು. ಬುದ್ಧಿವಂತನಾದ ವಾಲಿಪುತ್ರನು ವಾನರ ಸೈನಿಕರೆಲ್ಲರನ್ನೂ ಪ್ರಸನ್ನಗೊಳಿಸಿದನು. ಎಲ್ಲ ವಾನರ ದಳಪತಿಗಳು ಸುಗ್ರೀವನ ಆಜ್ಞೆಯನ್ನು ಪ್ರತೀಕ್ಷಿಸುತ್ತಾ ಯುದ್ಧ ಸನ್ನದ್ಧರಾಗಿ ನಿಂತುಕೊಂಡರು. ಬಳಿಕ ಸುಗ್ರೀವನ ಆಜ್ಞೆಯಂತೆ ಋಷಭ, ಶರಭ, ಮೈಂದ, ಧೂಮ್ರ, ನೀಲ, ಕುಮುದ, ಸುಷೇಣ, ಗವಾಕ್ಷ, ರಂಭ, ತಾರ, ದ್ವಿವಿಧ, ಪನಸ, ವಾಯುವಿನ ಮಗನಾದ ಹನುಮಂತ ಇವರೇ ಮೊದಲಾದ ವಾನರ ಶ್ರೇಷ್ಠರು ಕುಂಭಕರ್ಣನನ್ನು ಎದುರಿಸಿ ಯುದ್ಧ ಮಾಡುವ ಸಲುವಾಗಿ ಬಹಳ ಬೇಗ ರಣರಂಗ ರಣಾಂಗಣಕ್ಕೆ ಹೋದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಅರವತ್ತ ಆರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.